ಹಸಿವೆ ಎಂಬುದನ್ನು ಸಮಸ್ಯೆ ಅಂತ ಹೇಳ್ತೀರಾ ಅಥವಾ ಇದು ಬಹುಮಾನ ಅಂತ ಹೇಳ್ತೀರಾ? ಹಸಿವೆ ಇಲ್ಲದೆ ಹೋಗಿದ್ರೆ ನಮಗೆ ಯಾವ ಕಷ್ಟಗಳು ಇರಲಿಲ್ಲ. ಆದರೆ ಖುಷಿ ಎಂಬುದೇನಿದೆ ನಿಮಗೆ ಜೀವನದಲ್ಲಿ?
ಹ್ಮ್.
ಹಸಿವೆ ಆಗಿ ಆ ರುಚಿ ತಿನ್ನುವಾಗ ಬಾಯಲ್ಲಿ ಒಂದು ನಿಮಿಷದ ಸವಿ ಒಳಗೆ ಹೋದ ಮೇಲೆ ಅದೇನು ಇಲ್ಲ, ಅಲ್ಲಿ ಗೊತ್ತೇ ಇಲ್ಲ. ಆದ್ರೂ ಸಹ ಆ ಒಂದು ನಿಮಿಷದ ಸವಿಗೆ ಇದೆಯಲ್ಲ, ಎಷ್ಟು ಪ್ರಾಧಾನ್ಯತೆ ಇದೆ ಅಂದ್ರೆ ಇಡೀ ಜೀವನದ ಸೌಖ್ಯ ಅಲ್ಲಿ ಇದೆ. ಅದು ಒಂದು ಹತ್ತು ನಿಮಿಷ ನಾವು ಊಟ ಮಾಡ್ಬೋದು. ಆ ಊಟ ಮಾಡಬೇಕು ಅಂತಾದ್ರೆ ಇಡೀ ದಿನ ನಾವು ಯಾವುದು ಅದು ಕಾರ್ಖಾನೆ ಇರ್ಬೋದು, ನಗರ ಇರ್ಬೋದು, ಉದ್ಯೋಗ ಇರ್ಬೋದು, ಒಂದು ಕಷ್ಟ ಪಡ್ಲೇಬೇಕು ತಾನೆ. ಆ ಕಷ್ಟವನ್ನು ನೇರ ಕೃಷಿಗೆ, ಇದು ಆಹಾರಕ್ಕೆ ಪಡೋಣ. ಅದು ನಿಜವಾದಂತಹ ವಿವೇಕ ಆಗುತ್ತೆ. ಈ ಇಷ್ಟೂ ತರ್ಕಗಳನ್ನ ಒಟ್ಟಿಗೆ ಮಾಡಿದಾಗ ಸಮಸ್ಯೆಗಳು ಹಗುರಾಗಿಬಿಡುತ್ತೆ. ಹಾಗೆ ಇಲ್ಲಿ ಬೆಳೆಯುವಂತಹ ನೇರಳೆ ಹಣ್ಣಿನ ಎಲ್ಲವನ್ನೂ ಸಹ ನಾನು ಜ್ಯೂಸ್ ಮಾಡಿದರೆ ನಾನು ಒಂದು ಹತ್ತು ಸಾವಿರ ಬಾಟ್ಲು ಜ್ಯೂಸ್ ಮಾಡ್ಬೋದು. ನಾನು ಮಾಡೋದು ವರ್ಷಕ್ಕೆ ನೂರೇ ಬಾಟ್ಲು. ಅಂದರೆ ಉಳಿದದ್ದೆಲ್ಲ ಪ್ರಕೃತಿಗೆ ಬೇರೆ ಬೇರೆ ರೀತಿಯಲ್ಲಿ ಹೋಗುತ್ತೆ, ನಾನೇನು ಮಾಡ್ತಿಲ್ಲ. ಡ್ರ್ಯಾಗನ್ ಫ್ರೂಟ್ ಅಂತ ಕೇಳಿದ್ದೀರಿ, ತಿಂದು ಇದ್ದೀರಿ, ಅದರ ಕಡ್ಡಿಗಳಿದು ಇವು ಅಷ್ಟೇ.
ಹ್ಮ್. ಹೌದು.
ಈಗ ಇಲ್ಲಿ ತಂದಿಟ್ಟೆ ನನಗೆ ಪುರ್ಸೊತ್ತಾಗ್ಲಿಲ್ಲ ಹಾಕ್ಲಿಕ್ಕೆ. ಒಂದು ವರ್ಷ ಇಟ್ಟರು ಏನೂ ಆಗಲ್ಲ ಅದು.
ಹ್ಮ್.
ಆಮೇಲೆ ಎಲ್ಲೂ ಸುಮ್ಮನೆ ಇದನ್ನೇನು ನೆಡೋದು ಗಿಡದು ಬೇಡ, ಸುಮ್ಮನೆ ಇಟ್ಟರೆ ಆಯ್ತು, ಅದು ಅದು ಬಂದು ಬಿಡುತ್ತದೆ ಅದು.
ಆ ಕಳ್ಳಿ ಥರ ಬೇರೆ. ಬಟ್ ಅದಕ್ಕೆ ಮೇಲೆ ನಾವು ಏನಾದ್ರು ಸಪೋರ್ಟ್ ಮಾಡ್ಕೊಡ್ಬೇಕು.
ಹಾಂ, ಸಪೋರ್ಟ್ ಯಾವುದೋ ಮರಕ್ಕೆ ಇದ್ರೆ ತೊಂದರೆ ಇಲ್ಲ, ಇಲ್ಲ ಅಂದ್ರೆ ಕಲ್ಕಂಬನೋ ಈ ತರ ಹಾಕಿದ್ರು ಆಗುತ್ತೆ.
ಈಗ ನಮ್ಮ ಭಾಗದಲ್ಲಿ ಇದು ಈ ಕೃಷಿಯಿಂದಾನೇ ಸುಮಾರಷ್ಟು ಜನ ಈಗ ನಷ್ಟದಲ್ಲಿದ್ದಾರೆ.
ಹೌದು
ಅಂದ್ರೆ ಮೊದಲು ಅದಕ್ಕೆ ತುಂಬಾ ಎರಡ್ನೂರು ಮುನ್ನೂರು ನಾಲ್ಕುನೂರು ರೂಪಾಯಿ ಕೆಜಿ ಬರುತ್ತೆ ಅಂತ ಆಸೆ ಹುಟ್ಟಿಸಿ ಬೆಳೆಸಿದ್ರು.
ಹೌದು
ಪ್ರೊಡಕ್ಷನ್ ಜಾಸ್ತಿ.
ಅದಕ್ಕೂ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ. ಅಂದ್ರೆ ಅದಕ್ಕೆ ಕಲ್ಲು ಕಂಬ ಖರೀದಿ ಮಾಡಿ ಅದೆಲ್ಲ ಇದು ಮಾಡಿ ನೀರಿಂದೆಲ್ಲ ವ್ಯವಸ್ಥೆ ಮಾಡಿ ಶುರು ಮಾಡಿಸಿದ್ರು.
ಹೌದು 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 ಹೌದು
ಈಗ ಅದ್ರ ಪರಿಸ್ಥಿತಿ ರಿಟೇಲ್ ಪ್ರೈಸ್ ನೂರು ರೂಪಾಯಿ ಆಗಿದೆ, ಖರ್ಚು ಲಕ್ಷಾಂತರ ರೂಪಾಯಿ ಈಗ ಆಲ್ರೆಡಿ ಮಾಡಿದ್ದಾಗಿದೆ.
ಹೌದು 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 ಹೌದು. ಅಂದ್ರೆ ನಮ್ ನಮ್ಮಲ್ಲಿ ಶಿಕ್ಷಣ ಕೆಲಸ ಮಾಡಿಲ್ಲ ಅಂತ ಅರ್ಥ. ನಮ್ ಮತ್ ಮತ್ತೆ ಇಂಥ ದೃಷ್ಟಾಂತಗಳು ಬೇರೆ ಬೇರೆ ಸಿಗ್ತಾ ಇದೆ. ಇದು ಎಲ್ಲ ಈ ರೀ ಯಾವುದೇ ಒಂದನ್ನು ಸಹ ನೀವು ತೀವ್ರವಾಗಿ ಮಾಡಿದಾಗ, ಖರ್ಚು ಜಾಸ್ತಿ ಮಾಡಿದಾಗ ಅದರ ಬೆಲೆ ಬೀಳುತ್ತೆ, ಉತ್ಪತ್ತಿ ಜಾಸ್ತಿ ಆಗುತ್ತೆ ಅನ್ನೋದನ್ನ ನಾವು ಅರ್ಥನೇ ಮಾಡ್ಕೊಂಡಿಲ್ಲ.
ಹ್ಮ್.
ಅದು ಜೋಳದಿಂದ ಹಿಡಿದು ನೀರುಳ್ಳಿವರೆಗೆ ಯಾವುದಾದ್ರೂ ಸಹ ಎಲ್ಲ ಸಮವಾಗಿ ಉತ್ಪತ್ತಿ ಜಾಸ್ತಿ ಆಗಿಬಿಟ್ರೆ ಬೆಲೆ ಒಂದು ರೂಪಾಯಿಗೆ ಬಿದ್ದು ಹೋಗುತ್ತೆ.
ಹೌದು.
ಇದು ಯಾವ್ದು ಇದು?
ಇದು ಎಣ್ಣೆ ಪಾಮ್, ಎಣ್ಣೆ ಪಾಮ್ ಮರ. ಇದು ಪುನರ್ಪುಳಿ ಅಂತೇಳಿ.
ಹ್ಮ್.
ಇನ್ಮೇಲೆ ಹೂ ಬಿಡಬೇಕಿದು. ತುಂಬ ಕೆಂಪು ಹಣ್ಣು ಬರುತ್ತೆ, ಬಹಳ ರುಚಿಯಾದ ಹಣ್ಣು, ತುಂಬ ಇದು ಒಳ್ಳೆ ಜ್ಯೂಸ್ ಆಗುತ್ತೆ. ಇದು ಇದು ಎಲೆನೂ ಬಹಳ ರುಚಿಯಾಗಿದೆ. ಇದು ಹೊಟ್ಟೆ ತುಂಬ ಎಲೆನೇ ತಿನ್ಬೋದು.
ಓಹೋ.
ನೋಡಿ, ಆ ಎಲೆಗಳನ್ನು ಸಹ ಅದು ಸಹ ರುಚಿಯಾಗಿರುತ್ತೆ, ಎಲೆನೇ ತಿನ್ಬೋದು. ಹುಳಿ ಸಿಹಿ ಮಿಶ್ರ. ಅದು ಸುವರ್ಣಗಡ್ಡೆದ್ದು ಹೂವು ಅದು. ಹಾ, ಅದೀಗ ಬೀಜ ಆಗ್ತಾ ಇದೆ. ಅದು ನೋಡಿ, ಬೀಜದಿಂದಲೂ ಸಹ ಹೊಸ ಗಿಡ ಆಗುತ್ತೆ, ಜೊತೆಗೆ ಗಡ್ಡೆಯ ತುಂಡುಗಳಿಂದನೂ ಆಗುತ್ತೆ. ಎರಡು ರೀತಿಯಲ್ಲಿ ಅದಕ್ಕೆ ಬೀಜ ಪ್ರಸಾರ.
ಈಗ ಇದು ಇನ್ನೂ ದೊಡ್ಡದಿತ್ತ ಇ- ಇ- ಇದು?
ಏನು? ಹೌದು, ಇದು ಗಿಡ ಮುಗಿದು ಹೊಸದಾಗಿ ಅದು ಬೀಜ ಬಂದಿರೋದು. ಗಿಡ ಸತ್ತೋಗಿದೆ.
ಹ್ಮ್ ಹ್ಮ್
ಗಿಡದ ಎಲೆ ನೋಡಿ, ಅಲ್ಲಿ ಅದರಲ್ಲಿ ಗಿಡ ಸಣ್ಣಕ್ಕೆ ಎಲೆ ಕಾಣ್ತಾ ಇದೆ ನೋಡಿ. ಆ ಹೂವಿನ ಹತ್ರ ಎಲೆಗಳು ಕತ್ರಿಯಾದ ಎಲೆ ಇದೆಯಲ್ಲ, ಆ ತರ ಗಿಡ ಇರ್ಬೇಕಿತ್ತು.
ಹ್ಮ್. ಹ್ಮ್ ಹ್ಮ್
ಇದು ಗಿಡ ಮುಗ್ ಗಿಡ ಇಲ್ಲಿ ನೋಡಿ ಮುಗಿದೋಗಿದೆ, ಹೂ ಬಂದಿದೆ, ಬೀಜ ಆಗಿದೆ. ಬೀ ಒಂದು ಇನ್ನೂರು ಮುನ್ನೂರು ಬೀಜ ಇದೆ ಇದರಲ್ಲಿ.
ಓ.
ಅಂದ್ರೆ ಇನ್ನೂರು ಮುನ್ನೂರು ಹೊಸ ಗಿಡ ಆಗುತ್ತೆ.
ಹ್ಮ್.
ಇಲ್ಲೆಲ್ಲ ಇದು ಗೆಡ್ಡೆಗಳು ನಾವು ಕಿತ್ತಿರೋದು. ಇದು ಎಲ್ಲನೂ ಸಹ ಎರಡು ಕೆ ಜಿ ಐದು ಕೆ ಜಿ ಗೆಡ್ಡೆಗಳು ಬಂದಿದೆ.
ಹ್ಮ್.
ಇದು ತುಂಬ ಸಮೃದ್ಧವಾಗಿ ಬಂದಾಗ ಇಪ್ಪತ್ತು ಮೂವತ್ತು ಕೆ ಜಿವರೆಗೂ ಗೆಡ್ಡೆ ಬರುತ್ತೆ ಒಂದೊಂದು ಗಡ್ಡೆ.
ಇದಕ್ಕೆ ಬೇಕಾಗುವಂತ ಸಮಯ ಎಂಟು ತಿಂಗಳು.
ಇದು ಎಂಟು ತಿಂಗಳು. ಮತ್ತು ಭೂಮಿಯ ಒಳಗೆ ಅಥವಾ ಕಿತ್ತಿಟ್ಟರು ಕೂಡ ಈ ಗಡ್ಡೆ ನಾಲ್ಕೈದು ತಿಂಗಳು ಏನೂ ಹಾಳಾಗದೇ ಇರುತ್ತೆ.
ಹ್ಮ್.
ನೆರಳಲ್ಲಿಟ್ಟರೆ.
ಎತ್ ಎಷ್ಟು ಎತ್ತರಕ್ಕೆ ಬೆಳೆಯುತ್ತದ ಅಂದಾಜು?
ಮೂರು ಅಡಿ ಎತ್ತರ, ಮೂರು ನಾಲ್ಕು, ಹೆಚ್ಚಂದ್ರೆ ಐದು ಅಡಿ ಎತ್ತರ, ಮತ್ತು ಐದು ಅಡಿ ಅಗಲ, ಎಷ್ಟು ಎತ್ತರನೋ ಅಷ್ಟಾಗಲ ಅದರ ಎಲೆ ಇರುತ್ತೆ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್.
ಒಂದು ಐದು ಅಡಿ ಎತ್ತರ ಗಿಡ ಬಂದರೆ ಒಂದು ನಾಲ್ಕೈದು ಇಂಚು ದಪ್ಪದ ಕಾಂಡ ಇರುತ್ತೆ, ಛತ್ರಿ ಆಕಾರದಲ್ಲಿ ಎಲೆ ಹರಡಿರುತ್ತೆ. ಅದರಲ್ಲಿ ಒಂದು ಇಪ್ಪತ್ತು ಕೆ ಜಿವರೆಗಿನ ಗಡ್ಡೆ ಆಗುತ್ತೆ.
ಈಗ ಮೊದಲು ನಮ್ಮ ಸಂಸ್ಕೃತಿ ಶುರುವಾಗಿದ್ದೆ ಗೆ ಅದು ಈ- ಇದು ಕೃಷಿ ಮೂಲವಾಗಿ ಶುರುವಾಗಿದ್ದು ಹಿಂಗ ಅದಕ್ಕೊಂದು ದೊಡ್ಡ ಇತಿಹಾಸ ಗೆಡ್ಡೆ ಗೆಣಸಲ್ಲೂ ಇದೆ.
ಹೌದು, ಎಲ್ಲ ಯಾವುದೇ ಜೀವಿ ಅಡುಗೆ ಮಾಡಿ ಊಟ ಮಾಡಲ್ಲ, ಮನುಷ್ಯನೂ ಸಹ ಹಾಗೆ ಇದಿರಲೇಬೇಕು. ಆಮೇಲೆ ನಿಧಾನವಾಗಿ ಬೇರೆ ಬೇರೆ ರೀತಿಯಲ್ಲಿ ಅಡುಗೆಯ ಒಂದು ಸುಲಭತೆಯನ್ನು ಅವನು ಪತ್ತೆ ಮಾಡಿಕೊಂಡ. ಅಡುಗೆ ಮಾಡೋಕ್ಕೆ ಆಗುತ್ತೆ, ಆಹಾರವನ್ನು ನಾವು ಸಂಗ್ರಹಿಸಿ ಬಳಸ್ಬೋದು ಅನ್ನೋದು ಗೊತ್ತಾದಾಗ ಕೃಷಿ ಮತ್ತು ಮನೆ ಕಟ್ಟೋದು, ಸಾಂಸಾರಿಕ ಬದುಕು ಹೆಚ್ಚು ಸ್ಪಷ್ಟವಾಗ್ತಾ ಬಂತು. ಸುಮಾರು ಪ್ರಾಣಿಗಳ ಪ್ರಾಣಿಗಳ ಲಕ್ಷಣ ದೈಹಿಕವಾಗಿ ಇದು ಎಲ್ಲ ಲಕ್ಷಣಗಳು ಮನುಷ್ಯನದ್ದು ಪ್ರಾಣಿಯದ್ದು ಒಂದೇ ಆದರೂ ಸಹ ಬೌದ್ಧಿಕ ಲಕ್ಷಣಗಳು ಮಾನಸಿಕ ಲಕ್ಷಣಗಳು ಸ್ವಲ್ಪ ಬೇರೆ ಇರುವುದರಿಂದ ಸಣ್ಣ ಪುಟ್ಟ ಪರಿವರ್ತನೆಗಳು ಹೊಂದಾಣಿಕೆಗಳು ಸಹ ತೀರಾ ಅಗತ್ಯ ಇದೆ. ಅದು ಮಿತಿಯಲ್ಲಿ ಇದ್ದಿದ್ರೆ ಸರಿಯಾಗ್ತಿತ್ತು.
ಈಗ ನೀವು ಇಷ್ಟು ಆ, ಹೆಚ್ಚು ಕಡಿಮೆ ಒಂದು ಹದಿಮೂರು ಹದಿನಾಲ್ಕು ಎಕರೆ ಭೂಮಿ ಮತ್ತು ಇಷ್ಟೆಲ್ಲ ವೈವಿಧ್ಯಮಯ ಗಿಡ ಮರಗಳ ನಿರ್ವಹಣೆ ಮಾಡ್ತಾ ಇದ್ದೀರಿ. ಈಗ ಎಲ್ಲೋ ಒಂದ್ಸರಿ ಇದೆ ಇಷ್ಟೆಲ್ಲ ಯಾಕೆ ಅವಶ್ಯಕತೆ ಇತ್ತಪ್ಪ ಅಂದ್ರೆ ಇದು ನಿಮ್ಗೆ ಸ್ಟ್ರೆಸ್ ಥರ ಆಗ್ಲಿ ಇಲ್ಲ ಇಷ್ಟು ಅವಶ್ಯಕತೆ ಇಲ್ಲ ಅಂತ ಆಗ್ಲಿ <laughs> ಯಾವಾಗ್ಲೂ ಅನ್ಸಿಲ್ಲ?
ಹಾಯ್, ಈಗ ಅದು ಹೇಗೆ ಅಂದರೆ ಅರ್ಧ ಸತ್ಯ ಅಂತ ಇಲ್ಲ, ಸ್ವಲ್ಪ ತಪ್ಪಿದ್ರೆ ಅದು ಸುಳ್ಳು ಅಂತಾನೆ ಒಂದು ಡೆಫಿನಿಷನ್. ಆದರೆ ನಮ್ಮ ಮನುಷ್ಯನ ಮನೋಭಾವ ಅರ್ಧ ಸತ್ಯವನ್ನು ಸಹ ಸತ್ಯ ಅಂತ ಹೇಳಿ ಒಪ್ಪುವ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗೆ ತಿಳಿದಾಗ ಸತ್ಯ ಕಾಡೇ ಆದರೂ ಸದ್ಯದ ಪರಿಸ್ಥಿತಿಯಲ್ಲಿ ಕಾಡಿನ ಕಷ್ಟಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಸಾಮಾಜಿಕ ಜೀವನ ಮಾಡುವುದು ತುಂಬ ಏನು ಪಂತಾಹ್ವಾನದ ವಿಷಯ. ನಮಗೆ ಕೌಟುಂಬಿಕವಾಗಿ ಈ ಕುರಿತಾದಂತಹ ಅಭಿಪ್ರಾಯ ಭೇದಗಳಿಲ್ಲ, ತೊಂದರೆ ಇಲ್ಲ. ಆದರೆ ಸಾಮಾಜಿಕವಾಗಿ ಅದಕ್ಕಿಂತ ಹೆಚ್ಚು ಕಾರ್ಮಿಕ ವರ್ಗದಲ್ಲಿ ಇರುವಂತಹ ಅಭಿಪ್ರಾಯಗಳನ್ನು ಹೊಂದಾಣಿಕೆ ಮಾಡೋದು ಕಷ್ಟ. ಇಂತಹ ಸ್ಥಿತಿಯಲ್ಲಿ ಕೆಲಸಗಾರರ ಕೊರತೆ ಆಗುತ್ತೆ. ಇಲ್ಲಿ ಕಷ್ಟ ಇದೆ, ಮುಳ್ಳಿದೆ, ಕಲ್ಲಿದೆ, ಓಡಾಡ್ಲಿಕ್ಕೆ ಕಷ್ಟ, ಸೊಳ್ಳೆ ಕಜ್ಜಿ ಕಡಿ ಕಡಿಯುತ್ತೆ, ಹಾವಿನ ಭಯ ಇರ್ಬೋದು.
ಹ್ಮ್
ಹಾಗಾಗಿ ನಮಗೆ ಈಗ ತೆಂಗಿನಕಾಯಿ ಅಡಿಕೆ ಕೀಳಬೇಕಾದ್ರೆ ಅದಕ್ಕೆ ಕಾಂಟ್ರಾಕ್ಟರ್ ಸಹ ಬರೋದಾದರೆ ಎಲ್ಲರೂ ಸಹ ನಮಗೆ ಇದನ್ನು ತೀರಾ ಇದು ಏನು ಕಡಿಮೆಯಲ್ಲೇ ಇದು ಆಗ್ರಹಿಸ್ತಾರೆ. ಈ ಕಷ್ಟಗಳನ್ನು ಎದುರಿಸಿ ನಾವೇ ಮಾಡ್ಬೋದು, ಎಷ್ಟು ಮಾಡ್ಬೋದು ಅನ್ನೋದು ಬರುತ್ತೆ. ಇಂತಹ ಸಮಸ್ಯೆಗಳು ಜೊತೆ ಇದ್ದೇ ಇರುತ್ತೆ. ಸಮಸ್ಯೆ ಒಂದು ಮುಖದಲ್ಲಿ ಇದು ಏನಂದರೆ ಹಸಿವೆ ಎಂಬುದನ್ನು ಸಮಸ್ಯೆ ಅಂತ ಹೇಳ್ತೀರಾ ಅಥವಾ ಇದು ಬಹುಮಾನ ಅಂತ ಹೇಳ್ತೀರಾ?
<laughs>
ಹಸಿವೆ ಇಲ್ಲದೆ ಹೋಗಿದ್ರೆ ನಮಗೆ ಯಾವ ಕಷ್ಟಗಳು ಇರಲಿಲ್ಲ. ಆದರೆ ಖುಷಿ ಎಂಬುದೇನಿದೆ ನಿಮಗೆ ಜೀವನದಲ್ಲಿ?
ಹ್ಮ್
ಹಸಿವೆ ಆಗಿ ಆ ರುಚಿ ತಿನ್ನುವಾಗ ಬಾಯಿಯಲ್ಲಿ ಒಂದು ನಿಮಿಷದ ಸವಿ ಒಳಗೆ ಹೋದ ಮೇಲೆ ಅದೇನು ಇಲ್ಲ, ಅಲ್ಲಿ ಗೊತ್ತೇ ಇಲ್ಲ. ಆದರೂ ಸಹ ಆ ಒಂದು ನಿಮಿಷದ ಸವಿಗೆ ಇದೆಯಲ್ಲ, ಎಷ್ಟು ಪ್ರಾಧಾನ್ಯತೆ ಇದೆ ಅಂದರೆ ಇಡೀ ಜೀವನದ ಸೌಖ್ಯ ಅಲ್ಲಿ ಇದೆ. ಅದು ಒಂದು ಹತ್ತು ನಿಮಿಷ ನಾವು ಊಟ ಮಾಡ್ಬೋದು. ಆ ಊಟ ಮಾಡಬೇಕು ಅಂತಾದರೆ ಇಡೀ ದಿನ ನಾವು ಯಾವುದು ಅದು ಕಾರ್ಖಾನೆ ಇರ್ಬೋದು, ನಗರ ಇರ್ಬೋದು, ಉದ್ಯೋಗ ಇರ್ಬೋದು, ಒಂದು ಕಷ್ಟ ಪಡಲೇಬೇಕು ತಾನೆ. ಆ ಕಷ್ಟವನ್ನು ನೇರ ಕೃಷಿಗೆ, ಇದು ಆಹಾರಕ್ಕೆ ಪಡೋಣ.
ಅದು ನಿಜವಾದಂತಹ ವಿವೇಕ ಆಗುತ್ತೆ. ಈ ಇಷ್ಟೂ ತರ್ಕಗಳನ್ನು ಒಟ್ಟಿಗೆ ಮಾಡಿದಾಗ ಸಮಸ್ಯೆಗಳು ಹಗುರಾಗಿಬಿಡುತ್ತೆ ಮತ್ತು ಸತ್ಯ ಹೆಚ್ಚು ಹೆಚ್ಚು ಸ್ಪಷ್ಟವಾಗ್ತಾ ಹೋಗುತ್ತೆ. ಈ ಈ ಕಷ್ಟಗಳನ್ನು, ಈ ಸಮಸ್ಯೆಗಳನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾದಂತಹ ದಿನ ಇದೆ ಅಂತೇಳಿ ನನಗೆ ಸ್ಪಷ್ಟ ಗೊತ್ತಿರುವುದರಿಂದ ಈ ಕಷ್ಟಗಳಿಗೆ ಅಥವಾ ಆ ಕಷ್ಟ ಪಡದೆ ಹೋದವನು ಎಲ್ಲರಿಗಿಂತ ಮುಂದೆ ಹೋಗಕ್ಕಾಗಲ್ಲ, ಅದು ಒಬ್ಬನೇ ಇರಬಹುದು.
ಅಲ್ಲ, ಕಷ್ಟ ಪಡ್ಬೋದು, ಕಷ್ಟ ಪಡ್ಲೇಬೇಕು, ಅದಂತೂ ಇದ್ದಿದ್ದೆ.
ಹೌದು ಹೌದು
ಅಂದ್ರೆ ಇದು ಹದಿನೈದು, ಈಗ ಇಷ್ಟು ದೊಡ್ಡ ಭೂಮಿಯಿಂದ ನಿಮಗ ಮಾನಸಿಕ ಅಂದ್ರೆ ಒಂದ್ ತರದ ಒತ್ತಡ ಅಂತ ಅನ್ಬೋದು. ಅಂದ್ರೆ ಒಂದ್ ಎಕರೆ ಎರಡ್ ಎಕರೆಯಲ್ಲೇ ನೀವು ಸುಮಾರಷ್ಟು ಮಾಡ್ಬೋದಾಗಿತ್ತು. ಅಂದ್ರೆ ನಾವು ದೈಹಿಕವಾಗಿನೇ ಸಾಕಷ್ಟು ಅದರಲ್ಲಿ ದಂಡನೆ ಮಾಡ್ಬೋದಾಗಿತ್ತು.
ಹೌದು
ಮತ್ತೆ ಅದರಲ್ಲಿ ಸಹಜವಾದ ಕಷ್ಟ ಮತ್ತು ಸಹಜವಾದ ಸುಖ ಎರಡನ್ನೂ ಪಡ್ಬೋದಾಗಿತ್ತು.
ಹೌದು.
ಇಷ್ಟು ದೊಡ್ಡ ಭೂಮಿ ತಗೊಂಡು ಅಷ್ಟು ಕಷ್ಟ ಪಡಕ್ ಕಾರಣ ಅಂದ್ರೆ ಒಂಥರ.
ಹಾ, ಅದು ಹೇಗೆ ತುಂಬ ರೀತಿಯಲ್ಲಿ ಅದಕ್ಕೆ ಆಲೋಚನೆ ಮಾಡಿ ಉತ್ತರ ಕೊಡಬೇಕು. ಒಂದು ಜೀವನಕ್ಕೆ ಇಷ್ಟು ದೊಡ್ಡ ಭೂಮಿ ಬೇಡ,
ಹ್ಮ್
ಆದರೆ ಇಷ್ಟು ದೊಡ್ಡ ಭೂಮಿ ಅದು ಯಾವುದೋ ಕಾರಣದಿಂದ ನನಗೆ ಲಭಿಸಿದ್ರಿಂದ ಇದನ್ನು ನಿರ್ವಹಣೆ ಮಾಡುವಂಥದ್ದು ಈಗ ನನಗೆ ಕರ್ತವ್ಯ ಅಂತ ನಾನು ಸ್ವೀಕರಿಸಿದ್ದೇನೆ.
ಹ್ಮ್
ಆದ ಕಾರಣ ಮಾಡಬೇಕು. ಮತ್ತು ಇಲ್ಲಿಗೆ ಎಷ್ಟು ಬೆಳೀತಾ ಇದೆಯಲ್ಲ, ಇಲ್ಲಿ ಬೆಳೆಯೋ ಈಗ ನಾವು ಇದರಲ್ಲಿ ಈಗ ಮಾವಿನ ಹಣ್ಣು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಒಂದಷ್ಟನ್ನ ಬೇರೆ ಬೇರೆ ರೀತಿಯ ಉತ್ಪನ್ನಗಳಾಗಿ ತಯಾರು ಮಾಡ್ತೇವೆ. ಬಾಳೆಹಣ್ಣನ್ನು ಒಣಗಿಸ್ತೇವೆ, ಮಾವಿನ ಹಣ್ಣನ್ನು ಒಣಗಿಸ್ತೇವೆ, ಮಾರಾಟ ಮಾಡ್ತೇವೆ. ಹಾಗೆ ಅಂತ ಹೇಳಿ ನಾವು ಇಲ್ಲಿ ಬೆಳೆಯುವಂತಹ, ನಾನು ಒಂದು ಎಕರೆಯಲ್ಲಿ ಕೃಷಿ ಮಾಡಿಬಿಟ್ಟು ಎಲ್ಲ ಜಾಗದ್ದನ್ನು ಪ್ರಕೃತಿಗೆ ಅದು ಹೇಗಾಗ್ತದೋ ಅದು ಬಿಟ್ಟು ಬಿಟ್ಟು ನನಗೆ ಸಂಬಂಧ ಇಲ್ಲ, ನನಗೆ ಬೇಕಾಗಿಲ್ಲ ಅಂತ ಬಿಟ್ಟು ನಿರ್ವಹಣೆ ಮಾಡೋದು ಒಂದು ಥರ. ಇಡೀ ಮಾಡಿ ಬರುವ ಉತ್ಪತ್ತಿಯಲ್ಲಿ ನನಗೆ ಎಷ್ಟು ಬೇಕೋ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡುವುದು ಇನ್ನೊಂದು ಥರ. ಹಾಗಾಗಿ ಇಲ್ಲಿ ಬೆಳೆಯುವಂತಹ ನೇರಳೆ ಹಣ್ಣಿನನ್ನು ಎಲ್ಲವನ್ನೂ ಸಹ ನಾನು ಜ್ಯೂಸ್ ಮಾಡಿದರೆ ನಾನು ಒಂದು ಹತ್ತು ಸಾವಿರ ಬಾಟ್ಲು ಜ್ಯೂಸ್ ಮಾಡ್ಬೋದು. ನಾನು ಮಾಡೋದು ವರ್ಷಕ್ಕೆ ನೂರೇ ಬಾಟ್ಲು.
ಹ್ಮ್
ಅಂದರೆ ಉಳಿದದ್ದೆಲ್ಲ ಪ್ರಕೃತಿಗೆ ಬೇರೆ ಬೇರೆ ರೀತಿಯಲ್ಲಿ ಹೋಗುತ್ತೆ, ನಾನೇನು ಮಾಡ್ತಿಲ್ಲ. ನ ನನಗೆ ಎಷ್ಟು ದೈಹಿಕವಾಗಿ ಸಾಮರ್ಥ್ಯ ಇದೆಯೋ ಅಷ್ಟನ್ನು ಮಾತ್ರ ನಾವು ನಮಗಾಗಿ ಬಳಸಿಕೊಳ್ತೇವೆ ಅಂತ ಹೇಳಿ ಇದು ಹೇಳಬೇಕು. ಮತ್ತು ಕಾಡನ್ನು ಪ್ರಕೃತಿ ಕಟ್ಟುವಾಗಲೂ ಹಾಗೆ, ಅದು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲದ ಕಷ್ಟಗಳನ್ನು ಪ್ರಕೃತಿಯೂ ಸಹ ನಿರ್ವಹಿಸ್ತದೆ, ಇದು ಅಲ್ಲಿರುವ ಜೀವಿಗಳು ನಿರ್ವಹಿಸ್ತವೆ, ಒಪ್ತವೆ. ವರ್ಷದಿಂದ ವರ್ಷಕ್ಕೆ ಕಾಡು ದಟ್ಟವಾಗ್ತಾ ಹೋಗ್ತದೆ.
ಹ್ಮ್
ಅಲ್ಲಿ ಪ್ರಕೃತಿಯಲ್ಲಿ ಆಗ್ಬೇಕಾದದ್ದೇ ಹಾಗೆ, ಕಾಡು ದಟ್ಟವಾಗುವುದೇ ಅಂತಿಮವಾಗಿ ಪ್ರಕೃತಿಯ ನಿಯಮ ಇದೆ.
ಆ- ಅದರ ಮಧ್ಯದಲ್ಲಿ ಈ ಅದು ಅವರಿಗೆ ಅವರಿಗೆ ಎಷ್ಟೆಷ್ಟು ಬದುಕಿಗೆ ಬೇಕೋ ಅಷ್ಟನ್ನು ಅವರ ಸಾಮರ್ಥ್ಯದ ಮೇಲೆ. ಸೊಳ್ಳೆಗೆ ಎರಡು ಸಲ ರಕ್ತ ಕುಡಿದ್ರೆ ಸಾಕು, ಆ, ಹುಲಿಗೆ ವಾರಕ್ಕೆ ಒಂದು ಮೇಕೆ ಬೇಕು, ಆದರೆ ಹಸುವಿಗೆ ಎಂಟು ಗಂಟೆ ಮೇಲೇ ಬೇಕು. ಒಂದೊಂದಕ್ಕೆ ಒಂದೊಂದು ರೀತಿಯ ಆಹಾರ ವಿಧಾನಗಳನ್ನ, ಅವಶ್ಯಕತೆಗಳನ್ನ ಪ್ರಕೃತಿ ಸೃಷ್ಟಿ ಮಾಡಿ ಕೊಟ್ಟಿದೆ. ಮನುಷ್ಯ ದೈಹಿಕ ಮತ್ತು ಮಾನಸಿಕವಾದಂತಹ ನಿರೀಕ್ಷೆಗಳಿಗೆ ಎಷ್ಟು ಬೇಕೋ, ಹೊಟ್ಟೆ ತುಂಬಿದ ಮೇಲೆ ಆ, ಆಯಾಸ ಆಗುತ್ತೆ ಮತ್ತೆ ನಿದ್ರೆ ಬರುತ್ತೆ. ಏನು ನಮಗೆ ನೇಚರೇ ಪರಿಹಾರ ಕೊಡುತ್ತೆ ನಿದ್ರೆ ಮೂಲಕ. ಹಾಗಾಗಿ ತುಂಬಾ ಯೋಚನೆ ಮಾಡ್ಬೇಕಾದ್ದಿಲ್ಲ.